ಎಕ್ಸಾಕ್ಟಾಗಿ ಬೇಕರಿಗಳಲ್ಲಿ ಸಿಗುವಂಥ ಕೋಕೋನಟ್ ಕುಕೀಸ್ ಅಥವಾ ಕೊಬ್ಬರಿ ಬಿಸ್ಕತ್ತು. ಇದನ್ನು ಬೇಡ ಅನ್ನೋರು ಯಾರು ಇರ್ತಾರೆ ಹೇಳಿ? ಎಲ್ರಿಗೂ ಇಷ್ಟ ಆಗುವಂಥ ಬಿಸ್ಕೆಟ್ ಇದು. ಹೇಗೆ ಮಾಡ್ಬೋದು ಮನೆಯಲ್ಲಿ ಅಂತ ಸುಲಭವಾಗಿ ತೋರಿಸ್ತೀನಿ ಬನ್ನಿ. ನಮಸ್ತೆ, welcome to ShimogaKitchen. ಕೊಬ್ಬರಿ ಬಿಸ್ಕತ್ತು ಯಾರಿಗಿಷ್ಟ ಆಗಲ್ಲ, ಯಾರು ಕೊಟ್ಟರು ಯಾರು ಬೇಡ ಅಂತ ಹೇಳಲ್ಲ. ಅದನ್ನು ಮನೆಯಲ್ಲಿ ತುಂಬ ಸುಲಭವಾಗಿ ಮಾಡ್ಕೋಬೋದು. ಡಾಲ್ಡಾ ಇಲ್ಲದೆ, ಏನು ಪ್ರಿಸರ್ವೇಟಿವ್ ಇಲ್ಲದೆ ಹೆಲ್ದಿಯಾಗಿ ಮನೇಲಿ ಮಾಡಿದ್ರೆ ಮನೇಲಿರೋರ್ಗೂ ತಿನ್ನೋಕೆ ಖುಷಿಯಾಗುತ್ತೆ, ಮಕ್ಳಿಗೆ ಕೂಡ ಏನು ಯೋಚನೆ ಇಲ್ಲದೆ ಕೊಡ್ಬೋದು. ಒಂದು ಪಾತ್ರೆ ಒಳಗೆ 1 ಕಪ್ ಆಗುವಷ್ಟು ತುಪ್ಪ ತೊಗೊಂಡಿದ್ದೀನಿ. ಅದಕ್ಕೆ 1 ಕಪ್ ಆಗುವಷ್ಟು ಸಕ್ಕರೆ ಪುಡಿನ ತೊಗೊಂಡಿದ್ದೀನಿ. ಇದೆರಡನ್ನೂ ಸೇರಿಸಿ ಚೆನ್ನಾಗಿ ಹೀಗೆ ಬೀಟ್ ಮಾಡ್ಕೋಬೇಕು, ಕಲಿಸ್ಕೋಬೇಕು. ಬೀಟರು ಅಥವಾ ವಿಸ್ಕರ್ ಇದ್ದರೆ ಅದರಲ್ಲಿ ಮಾಡ್ಕೊಳ್ಳಿ, ಇಲ್ಲದೇ ಇದ್ದರೆ ಸೌಟಲ್ಲಿ ಮಾಡಿಕೊಂಡ್ರು ಇದೇ ಥರ ಚೆನ್ನಾಗಿ ಅದು ಕೈಯಲ್ಲಿ ತಿಕ್ಕಿ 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 ಅದು ಟೆಕ್ಸ್ಚರ್ ಕೂಡ ಚೇಂಜ್ ಆಗುತ್ತೆ, ಕಲರ್ ಕೂಡ ಚೇಂಜ್ ಆಗುತ್ತೆ. ಅಲ್ಲಿ ತನಕ ಅದನ್ನ ಚೆನ್ನಾಗಿ ಕಲಿಸ್ಬೇಕು. ಪೂರ್ತಿಯಾಗಿ ವಿಡಿಯೋ ನೋಡಿ, ಪೂರ್ತಿ ವಿಡಿಯೋ ನೋಡಿದ್ರೆ ಸ್ಟೆಪ್ ಬೈ ಸ್ಟೆಪ್ಪು ನೀಟಾಗಿ ನಾನು ಹೇಳ್ತಾ ಬರ್ತೀನಿ. ಇದು ಆ್ಯಕ್ಚುಲಿ ನಾನು ಒಂದೆರಡು ಸರಿ ಮಾಡಿರೋದಲ್ಲ, ತುಂಬ ಸರಿ ಮಾಡಿದ್ದೀನಿ. ನಮ್ಮ ರಿಲೇಟಿವ್ಸ್ಗೆ, ನಮ್ಮ ಫ್ರೆಂಡ್ಸ್ಗೆ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಬಿಸ್ಕೆಟ್ ಇದು. ನಾನಿಲ್ಲಿ 1 ಕಪ್ ಆಗೋಷ್ಟು ತುಪ್ಪ ಅಳತೆ ಮಾಡಿಕೊಂಡು ಅದರಲ್ಲಿ ತೋರಿಸಿದ್ದೀನಿ. ಇನ್ನೂ ಸ್ವಲ್ಪ ಜಾಸ್ತಿ ದೊಡ್ಡ ಲೋಟದಲ್ಲಿ ಮಾಡಿಕೊಂಡ್ರೆ ಇನ್ನೊಂದಿಷ್ಟು ಜಾಸ್ತಿ ಬಿಸ್ಕೆಟ್ ಆಗುತ್ತೆ. ಇಲ್ಲಿ ನಾನು ಚಿಕ್ಕ ಕಪ್ಪಲ್ಲಿ ತೊಗೊಂಡಿದ್ದೀನಿ, 15 ಬಿಸ್ಕೆಟ್ ಆಗಿತ್ತು, ದೊಡ್ಡ ದೊಡ್ಡ ಸೈಜಿಂದು. ಈಗ ತುಪ್ಪ ಮತ್ತು ಸಕ್ಕರೆ ಪುಡಿ ಚೆನ್ನಾಗಿ ಬೀಟ್ ಮಾಡಿಕೊಂಡೆ, ಕಲರ್ ಕೂಡ ಚೇಂಜ್ ಆಯಿತು. ಅದಕ್ಕೆ 1/4 ಚಮಚ ಆಗುವಷ್ಟು ಬೇಕಿಂಗ್ ಸೋಡಾ, ಅರ್ಧ ಚಮಚ ಆಗುವಷ್ಟು ಬೇಕಿಂಗ್ ಪೌಡರು, ಇದೆರಡನ್ನೂ ಹಾಕ್ಕೊಂಡು 1 ಕಪ್ ಆಗುವಷ್ಟು ಒಣಕೊಬ್ಬರಿ ತುರಿ ಅಥವಾ ಡೆಸಿಕೇಟೆಡ್ ಕೋಕೋನಟ್ ಹಾಕ್ಕೊಳ್ತಾ ಇದ್ದೀನಿ. ನಾವು ಮನೇಲಿರೋ ಒಣಕೊಬ್ಬರಿನೇ ಸಿಪ್ಪೆ ತೆಗೆದು ಅದನ್ನು ಹೆಚ್ಚಿ ಮಿಕ್ಸಿಲಿ ಹಾಕ್ಕೊಂಡ್ರೆ ಅಂಗಡೀಲಿ ಸಿಗೋ ಡೆಸಿಕೇಟೆಡ್ ಕೋಕೋನಟ್ ಥರನೇ ಸಿಗುತ್ತೆ. ಇಲ್ಲದೇ ಇದ್ದರೆ ಅಂಗಡಿಯಿಂದ ಡೈರೆಕ್ಟಾಗಿ ತೊಗೊಂಬರ್ಬೋದು. ಅದಕ್ಕೆ ಈಗ 2 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟು ಬದಲು ಗೋಧಿ ಹಿಟ್ಟಲ್ಲಿ ಕೂಡ ಬಿಸ್ಕೆಟ್ನ ಮಾಡ್ಬೋದು. ಆದರೆ ನಾನು ಇಷ್ಟು ಸರಿ ಮಾಡಿರೋದ್ರಲ್ಲಿ ಮೈದಾ ಹಿಟ್ಟು ಹಾಕಿ ಮಾಡೋ ಬಿಸ್ಕೆಟ್ಗಳು ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಕ್ರಿಸ್ಪಿಯಾಗಿ ಕೂಡ ಇರುತ್ತೆ, ತುಂಬ ಲೈಟ್ ಫೀಲ್ ಆಗುತ್ತೆ, ಬಾಯಿಗೆ ಹಾಕಿದ್ರೆ ಕರಗೋ ಥರ ಇರುತ್ತೆ. ಗೋಧಿ ಹಿಟ್ಟಲ್ಲಿ ಮಾಡಿದ್ದು ಇಷ್ಟು ಲೈಟಾಗಿ ಬರಲ್ಲ, ಚೆನ್ನಾಗಾಗುತ್ತೆ. ಆದರೆ ಮೈದಾ ಹಿಟ್ಟಲ್ಲಿ ಮಾಡಿದಷ್ಟು ಟೆಕ್ಸ್ಚರು ಡಿಫ್ರೆನ್ಸು ಆರಾಮಾಗಿ ಗೊತ್ತಾಗುತ್ತೆ ಗೋಧಿ ಹಿಟ್ಟಲ್ಲಿ ಮಾಡಿರೋದು. ಹಾಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್ನು, ಲೈಕು, ಕಮೆಂಟು, ಶೇರು ಎಲ್ಲ ನಮಗೆ ಮೋಟಿವೇಶನ್ ಇದ್ದಾಗೆ. ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾವು ಹಾಕೋ ವಿಡಿಯೋಗಳ ಮೊದಲು ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನಾನಿವಾಗ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಒಂದ್ಸರಿ ಸೌಟಲ್ಲಿ ಹಾಗೆ ಮಿಕ್ಸ್ ಮಾಡಿಕೊಂಡೆ, ಆಮೇಲೆ ಕೈಯಲ್ಲಿ ನೀಟಾಗಿ ಕಲಿಸ್ಕೊಂಡೆ. ಈಗ 2 ಸ್ಪೂನ್ ಆಗೋಷ್ಟು ಹಾಲು ಹಿಡ್ಸತ್ತೆ ಇದಕ್ಕೆ. ನಿಮ್ಗೆ ಹಾಲು ಕಂಪಲ್ಷನ್ ಏನಿಲ್ಲ, ಹಿಡಿಸಿದ್ರೆ ಮಾತ್ರ ಹಾಕ್ಕೋಬೇಕು. ನಿಮ್ಮ ಚಪಾತಿ ಹಿಟ್ಟಿನ ಹದಕ್ಕೆ ಹಿಟ್ಟು ರೆಡಿ ಆಯಿತು ಬರೀ ತುಪ್ಪದಲ್ಲಿ ಅಂತಂದರೆ ಅಷ್ಟೇ ಸಾಕಾಗುತ್ತೆ, ಹಾಲು ಬೇಕು ಅಂತೇನಿಲ್ಲ. ನೀವು ಕರೆಕ್ಟಾಗಿ ಹೀಗೆ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟಿ ಹೀಗೆ ಪ್ರೆಸ್ ಮಾಡಿದ್ರೆ ಸೈಡಲ್ಲೆಲ್ಲ ಬಿರುಕು ಬಿಟ್ಕೊಂಬಿಡುತ್ತೆ. ಹಾಲು ಅಕಸ್ಮಾತ್ ಕಮ್ಮಿ ಆದರೆ ಅಥವಾ ಸಾಫ್ಟಾಗಿಲ್ಲ ಅಂತಂದರೆ, ಗಟ್ಟಿ ಇತ್ತು ಅಂತಂದರೆ ಅದು ಬಿರುಕು ಬಿಟ್ಕೊಳ್ಳುತ್ತೆ ಸೈಡಲ್ಲಿ.
ಹಿಟ್ಟೇ ಬಿರುಕು ಬಿಟ್ಬಿಟ್ರೆ ನಾವು ಬಿಸ್ಕೆಟ್ ಮಾಡಿದ್ಮೇಲೆ ಅದಿನ್ನೂ ಪುಡಿ ಪುಡಿ ಥರ ಆಗೋಗುತ್ತೆ. ನೀಟಾಗಿ ಅದನ್ನು ಕಲಿಸ್ಕೊಂಡು ಹಾಲು ಬೇಕು ಅಂತಿದ್ರೆ ಮಾತ್ರ 2 ಸ್ಪೂನ್ ಹಾಲು ಹಾಕ್ಕೊಳ್ಳಿ, ಇಲ್ಲದೇ ಇದ್ದರೆ ತುಪ್ಪ ಹಾಕ್ಕೊಂಡ್ರೂ ಬರುತ್ತೆ. ಈಗ ಹಿಟ್ಟು ರೆಡಿಯಾಗಿದೆ. ನಾನೊಂದು ಪ್ಲೇಟಲ್ಲಿ ಒಂದು ಸ್ವಲ್ಪ ಒಣಕೊಬ್ಬರಿ ತುರಿ, ಅದಕ್ಕೆ ಅದರ ಅರ್ಧ ಭಾಗದಷ್ಟು ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಅದೆರಡನ್ನೂ ಸೇರಿಸಿ ಮಿಕ್ಸ್ ಮಾಡಿ ಈ ಬಿಸ್ಕೆಟ್ನ ಹಿಟ್ಟೇನಿತ್ತಲ್ಲ ಇದನ್ನು ಕರೆಕ್ಟಾಗಿ ರೌಂಡಾಗಿ ಉಂಡೆ ಮಾಡಿಕೊಂಡು ಪ್ರೆಸ್ ಮಾಡಿ ಆ ಕಡೆ ಈ ಕಡೆ ಎರಡು ಕಡೆಗೂ ಈ ಒಣಕೊಬ್ಬರಿ ಮಿಕ್ಸ್ಚರಲ್ಲಿ ಹೊರಳಿಸ್ತಾ ಇದ್ದೀನಿ. ಈ ಸ್ಟೆಪ್ಪು ಆಪ್ಷನಲ್ಲು, ಬೇಕಾದರೆ ಮಾಡ್ಕೊಬೋದು. ಇದರಿಂದ ರುಚಿಗೇನು ಡಿಫ್ರೆನ್ಸ್ ಆಗುತ್ತೆ ಅಂತ ಇಲ್ಲ. ನಿಮಗೆ ಬೇಕಾದರೆ ಮಾಡ್ಕೊಳ್ಳಿ, ಇಲ್ಲದೇ ಇದ್ದರೆ ಪರವಾಗಿಲ್ಲ. ನಾನು ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ನೋಡೋಕ್ಕೆ ಅಂಥೇಳಿ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಎಲ್ಲ ಬಿಸ್ಕೆಟ್ನು ಇದೇ ಥರ ರೆಡಿ ಮಾಡಿಕೊಂಡು ಏರ್ ಫ್ರೈಯರಲ್ಲಿ ಅರೇಂಜ್ ಮಾಡಿಕೊಂಡು ಬೇಕ್ ಮಾಡ್ಕೊಳ್ತಾ ಇದ್ದೀನಿ. ಏರ್ ಫ್ರೈಯರ್ ಅಥವಾ ಓವನ್ ಇಲ್ಲ ಅಂತ ಅಂದರೆ ಕಡಾಯಿಲಿ ಹೇಗೆ ಮಾಡ್ಬೋದು ಅಂತಲೂ ವೀಡಿಯೋಗಳಿದೆ, ಚೆಕ್ ಮಾಡ್ಕೋಬೋದು. ಏರ್ ಫ್ರೈಯರಲ್ಲಿಟ್ಟು 160 ಡಿಗ್ರಿ ಸೆಲ್ಸಿಯಸ್ಸಲ್ಲಿ 15ರಿಂದ 20 ನಿಮಿಷ ಬೇಕ್ ಮಾಡ್ಕೊಬೇಕು. 15 ನಿಮಿಷ ಇಟ್ಟು ನೋಡಿ, ಬೇಕಾಗಿಲ್ಲ ಅಂತಂದರೆ ಇನ್ನೊಂದು 5 ನಿಮಿಷ ಎಕ್ಸ್ಟ್ರಾ ಬೇಕ್ ಮಾಡ್ಕೋಬೋದು. ತುಂಬ ಚೆನ್ನಾಗಾಗತ್ತೆ. ಕಡಾಯಿಲಿ ಬೇಕು ಅಂತಂದರೆ ವೀಡಿಯೋಗಳಿದೆ, ಚೆಕ್ ಮಾಡ್ಕೊಳ್ಳಿ ಕಡಾಯಿಲಿ ಹೇಗೆ ಮಾಡೋದು ಅಂತ. ನೋಡಿ ಹೇಗೆ ಕ್ರಿಸ್ಪಿಯಾಗಿ ಟಕ್ ಅಂತ ಕಟ್ಟಾಗುತ್ತೆ. ಖಂಡಿತವಾಗ್ಲೂ ಎಲ್ಲರೂ ಟ್ರೈ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ರೆಸಿಪಿನ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.